ಅನುಮತಿ ಕೊಟ್ಟು ಫ್ಲೆಕ್ಸ್ ಹಾಕಿಸಿ ಮತ್ತೆ ಅದು ಗೂಟ ನೋಡಿರ್ತಾರೆ. ಅದು ಫ್ಲೆಕ್ಸ್ ಹಾಕೋದಕ್ಕೆ ಪ್ರತಿ ಬಾರಿ ರೋಡ್ ಅಗಿತಾರೆ, ರೋಡ್ ಅಗೆದು ಏನ್ ಹೇಳ್ತಾರೆ, ಪೊಲೀಸ್ ಎಲ್ಲ ಹಾಕಿರ್ತಾರೆ.
ರಸ್ತೆ ನಿರ್ಮಿಸುತ್ತೀರಾ, ಚರಂಡಿ ಮಾಡಲ್ಲ. ಪಾದಚಾರಿಗಳ ರಸ್ತೆ ಒತ್ತುವರಿ, ಬೀದಿ ನಾಯಿ ಹಸುಗಳಿಗೆ ಕಡಿವಾಣ ಹಾಕಿ ಸಮಸ್ಯೆಗಳ ಸುರಿಮಳೆ.
ಅವ್ರು ಪೋಸ್ಟ್ ತೆಗಿಬೇಕಾಗುವಾಗ ಆ ರೋಡೇ ಅಗದಿರ್ತಾರೆ.
ಹೌದು, ಇದು ಚಳ್ಳಕೆರೆ ನಗರಸಭೆ ಸಭಾಂಗಣದಲ್ಲಿ ಆಯೋಜಿಸಿ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಮಸ್ಯೆಗಳ ಸುರಿಮಳೆ.
ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ರೋಡ್ ಅಗಿಬೇಡಿ. ಇಲ್ಲ, ನಾವು ಒಂದು 8-10 ಕಡೆ ಫ್ಲೆಕ್ಸ್ಗೆ ಅವಕಾಶ ಮಾಡಿಕೊಡ್ತೀವಿ.
ಮಾಜಿ ಪುರಸಭೆ ಅಧ್ಯಕ್ಷ ಪ್ರಭುದೇವ್ ಮಾತನಾಡಿ, ಪ್ರತಿ ಬಾರಿ ನಗರಸಭೆ ಬಜೆಟ್ ಪೂರ್ವಭಾವಿ ಸಭೆ ಕರೆಯುತ್ತೀರಾ, ನಾವು ಹೇಳಿದ ಕೆಲಸ ಆಗಲ್ಲ, ರಸ್ತೆ ನಿರ್ಮಾಣ ಮಾಡುತ್ತೀರಿ, ಚರಂಡಿ ನಿರ್ಮಿಸುವುದಿಲ್ಲ.
ಅದು ಅಗಿಯೋಲ್ಲ, ರೋಡ್ ತೆಗಿಯೋದು, ಉಳೋದು, ರೋಡ್ ತೆಗಿಯೋದು. ಅದು ನಮ್ಮ ಸರ್ಕಾರದ ಏನಾಗಿದೆ ಅಂದ್ರೆ ಸಾರ್ವಜನಿಕರದು ಅದರಲ್ಲಿ ತೆರಿಗೆ ಹಣ ಇದೆ.
ಇದರಿಂದ ರಸ್ತೆ ಚರಂಡಿ ಆಕ್ರಮಿಸಿಕೊಂಡು ಮನೆಗಳನ್ನ ನಿರ್ಮಿಸಿಕೊಳ್ಳುತ್ತಿದ್ದಾರೆ.
ದಯವಿಟ್ಟು ಪ್ರತಿ ಬಾರಿ ರಿಪೇರಿ ರಿಪೇರಿ ಅಂತ ಹೋದ್ರೆ ಬರೀ ಅದೇ ಅದಕ್ಕೆ ಆಗುತ್ತೆ.
ಚರಂಡಿ ನಿರ್ಮಿಸಿ ರಸ್ತೆ ಮಾಡಿ ಎಂದು ಸಲಹೆ ನೀಡಿದರು.
ಮತ್ತೆ ಚರಂಡಿ ಮೇಲೆ ಸ್ಲಾಬ್ ಹಾಕ್ಸಿದ್ರೆ ಸರ್, ದಯವಿಟ್ಟು ಸ್ಲಾಬ್ ಚರಂಡಿ ತುಂಬಾ ಚರಂಡಿ ಮೇಲೆ ಸ್ಲಾಬ್ಸ್ ತುಂಬಿಕೊಂಡಿದೆ.
ಬಸವರಾಜ್ ಮಾತನಾಡಿ, ಆಸ್ಪತ್ರೆ ಮುಂಭಾಗ ಪೆಟ್ಟಿಗೆ ಹಾಗೂ ವಾಹನ ನಿಲುಗಡೆಯಿಂದ ಆಸ್ಪತ್ರೆಗೆ ಚಿಕಿತ್ಸೆಗೆ ಕರೆತರುವ ತುರ್ತು ವಾಹನಗಳಿಗೆ ಕಿರಿಕಿರಿಯಾಗುತ್ತದೆ, ಸ್ವಚ್ಛತೆ ಇಲ್ಲದಂತಾಗಿದೆ.
ಲಾಸ್ಟ್ ಟೈಮ್ ಏನಾಯ್ತು, ಬಳ್ಳಾರಿ ರೋಡಲ್ಲಿ ನಮ್ಮ ಮಕ್ಕಳೇ ಚಿಕ್ಕ ಪಾಪು ಸ್ಲಾಬಲ್ಲಿ ಚರಂಡಿಯಲ್ಲಿ ಬಿದ್ದೇ ಬಿಟ್ಟು, ಚರಂಡಿಯಲ್ಲಿ ಬಿದ್ದೇ ಬಿಟ್ಟು ಬಳ್ಳಾರಿ ರೋಡಲ್ಲಿ ಹೂ ಮಾರಕಡೆ ಸ್ಲಾಬ್ಸ್ ಎಲ್ಲ.
ನಗರದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಫುಟ್ಪಾತ್ ರಸ್ತೆ ತೆರವುಗೊಳಿಸಿ ಪ್ರಯಾಣಿಕರಿಗೆ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡಿ ಎಂದು ತಿಳಿಸಿದ್ದಾರೆ.
ನಾನು ಅವತ್ತು ನಗರಸಭೆಗೆ ಬಂದು ನಾನು ಪೌರಾಯುಕ್ತರು, ಲಾಸ್ಟ್ ಟೈಮ್ ಪೌರಾಯುಕ್ತರು ನಾನು ಗಮನ ತಂದೆ, ರೋಡ್ ಪಕ್ಕದಲ್ಲಿ ಮೇನ್ ರೋಡಲ್ಲಾಗ್ಲಿ ಎಲ್ಲೇ ಆಗಲಿ ಚರಂಡಿ ಮೇಲಿರೋ ಸ್ಲಾಬ್ಸ್ ಎಲ್ಲ ಹೋಗಿದೆ, ಅದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ ಸ್ಲಾಬ್ಸ್ ಹಾಕ್ಸ್ಕೊಡಿ.
ಆರ್ ಪ್ರಸನ್ನಕುಮಾರ್ ಮಾತನಾಡಿ, ನಗರದ ಜನರು ಚುನಾವಣೆಯಲ್ಲಿ ಗೆಲ್ಲಿಸಿ ನಗರಸಭೆ ಕಳಿಸುತ್ತಾರೆ, ಆದರೆ ಕಚೇರಿಯಲ್ಲಿ ಸಾರ್ವಜನಿಕರ ಕೆಲಸ ವಿಳಂಬ, ರಸ್ತೆ ಚರಂಡಿ ವ್ಯವಸ್ಥೆ ಇರುವುದಿಲ್ಲ, ಸ್ಮಶಾನಗಳ ಅಭಿವೃದ್ಧಿ ಇಲ್ಲ ಎಂದು ಸಭೆ ಗಮನ ಸೆಳೆದರು.
ಮತ್ತೆ ನಗರದಲ್ಲಿ ಫುಟ್ಪಾತ್ ವ್ಯಾಪಾರಿಗಳಿಂದ ಏನಾಗಿದೆ, ದಾರಿ ಹೋಗೋ ಓಡಾಡಕ್ಕೆ ಸಮಸ್ಯೆ ಆಗ್ತಿದೆ.
ನೇತಾಜಿ ಪ್ರಸನ್ನಕುಮಾರ್ ಮಾತನಾಡಿ, ಕಚೇರಿಯಲ್ಲಿರುವ ಬಹುತೇಕ ಸಿಬ್ಬಂದಿಗಳು ತಂದೆಯವರ ಅನುಕಂಪದಿಂದ ಹುದ್ದೆಗೆ ಬಂದಿದ್ದೀರಿ, ನಿಮ್ಮ ತಂದೆಯವರಿಗೆ ಒಳ್ಳೆಯದಾಗಬೇಕಾದರೆ ಜನರಿಗೆ ಸ್ಪಂದಿಸಿ ಕೆಲಸ ಮಾಡಬೇಕು ಎಂದು ತಿಳಿಸಿದರು.
ಅವ್ರಿಗೆ ಒಕ್ಕಲೆಬ್ಬಿಸಬೇಡಿ ದಯವಿಟ್ಟು, ಅವ್ರನ್ನ ಬೇರೆ ರೀತಿ ಅವಕಾಶ ಮಾಡಿಕೊಡಿ. ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋದು ಅವ್ರ ಜೀವನ ನಿರ್ವಹಿಸಿದ್ದಾರೆ. ಫುಟ್ಪಾತ್ ಮೇಲೆ ದಾರಿ ಬಿಟ್ಟು ಬೇರೆ ಕಡೆ ಅವಕಾಶ ಮಾಡಕ್ಕೆ ಅದಕ್ಕೊಂದು ಕ್ರಮ ತಗೊಳ್ಳಿ. ಇನ್ನ ಹಲವಾರು ವಿಚಾರಗಳಿದಾವೆ. ದಯವಿಟ್ಟು ಇಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸಾರ್ವಜನಿಕರು ಹಾಗೂ ನಗರಸಭೆಗೆ, ನಗರಸಭೆ ಸದಸ್ಯರುಗಳು ನಮಗೆಲ್ಲ ದಯಮಾಡಿ ನಾನು ಕೈ ಮುಗಿ ಕೇಳ್ಕೊಡ್ತೀನಿ, ದಯವಿಟ್ಟು ಇದು ಮನೆ ನನ್ನ ಕಳಕಳಿ ಮನವಿ.
ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಮಸ್ಯೆಗಳದ್ದೇ ಸದ್ದು ಮಾಡಿದವು. ನಗರಸಭೆ ಪೌರಾಯುಕ್ತ ಮಾತನಾಡಿ, ನಗರದ ಅಭಿವೃದ್ಧಿ ಹಾಗೂ ಆದಾಯ ಬರುವಂತಹ ಸಲಹೆ ಸೂಚನೆಗಳನ್ನು ನೀಡುವಂತೆ ಸಾರ್ವಜನಿಕರ ಗಮನ ಸೆಳೆದರು.
ನಮಸ್ತೆ ಎಲ್ಲರಿಗೂ.
ಸಭೆಯಲ್ಲಿ ನಗರಸಭೆ ಅಧ್ಯಕ್ಷೆ ಜೈತುಂಬಿ, ಉಪಾಧ್ಯಕ್ಷೆ ಓ ಸುಜಾತ, ಸದಸ್ಯರು, ನಗರದ ನಾಗರಿಕರು, ನಗರಸಭೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬಸವರಾಜ್ ಧನ್ಯವಾದಗಳು. ನಾನು ಸಾರ್ವಜನಿಕರಿಗೆ ಮತ್ತೊಮ್ಮೆ ವಿಜ್ಞಾಪನೆ ಮಾಡ್ಕೊತೀನಿ, ದಯವಿಟ್ಟು ಇದು ಊರಿನ ಆಯವ್ಯಯವಾಗಿದ್ದರಿಂದ ನಮ್ಮಲ್ಲಿ ಸಮಸ್ಯೆ ಯಾವಾಗ ಇದ್ದೇ ಇರುತ್ತೆ, ಪ್ರತಿಯೊಂದು ಇರುತ್ತೆ. ತಾವು ಹೇಳ್ತಕ್ಕಂಥದ್ದು ಎಲ್ಲಾ ಕಾರ್ಯಗಳ ಸಂಬಂಧಪಟ್ಟ ಇಲಾಖೆಗಳು ಖಂಡಿತ ಮಾಡ್ತಾರೆ ಸರ್, ಅದ್ರ ಎರಡು ಮಾತಿಲ್ಲ. ಈಗ ಇದು ಅಲ್ಲ, ಒಕ್ಕಂತ ಅಲ್ಲ, ನಾನು ಒಂದು ನಿಮಿಷ ಹೇಳ್ತೀನಿ ಸರ್, ಪ್ಲೀಸ್. ಏನಪ್ಪ ಅಂದ್ರೆ ಇದು ಆಯವ್ಯಯದಿಂದ ಒಂದು ಸಾರ್ವಜನಿಕ ನಮ್ಮ ಬಡ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಊರಿನ ಜನತೆಗೆ ಎಲ್ಲ ಅನುಕೂಲ ಆಗಂತ ಹೈಟೆಕ್ ಪಾರ್ಕ್ ಮಾಡಿ, ಇನ್ನು ಹೈಟೆಕ್ ಕಾಂಪ್ಲೆಕ್ಸ್ ಮಾಡಿ, ಇಂಥ ಪಾರ್ಕ್ ಡೆವಲಪ್ಮೆಂಟ್ ಮಾಡಿ, ಇಂಥ ಇಂಥ ಬಿಲ್ಡಿಂಗ್ ಕಟ್ಸಿ, ಹೈಟೆಕ್ ಲೈಬ್ರರಿ ಮಾಡಿ, ಈ ನಾನು ಮಾಡ್ತಾರೆ ಸರ್, ಖಂಡಿತ ಮಾಡ್ತಾರೆ ಸರ್.
ಚಳ್ಳಕೆರೆ ಟೌನ್ ಚಿತ್ರದುರ್ಗ ರಸ್ತೆಯ ಕೆಇಬಿ ಎಂಯುಎಸ್ಎಸ್ ಇಂದ ಹೊಸ ಹೈವೇ ಆಗಿರ್ತಕ್ಕಂಥ ಬ್ರಿಡ್ಜ್ ಏನಿದೆ ಅಲ್ಲಿಗೆ ಡಿವೈಡರ್ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ದೀಪಗಳನ್ನು ಅಳವಡಿಸಬೇಕು. ಅಲ್ಲಿ ಆಕ್ಸಿಡೆಂಟ್ ಬಹಳ ಆಗ್ತದೆ. ಅಂದ್ರೆ ಕರಾವಳಿ ಡಾಬಾದಲ್ಲಿ ಮುಂಭಾಗ ಬರ್ತಕ್ಕಂಥ ಪ್ರದೇಶದಲ್ಲಿ. ಆಮೇಲೆ ಊರಿನ ಒಂದು ವ್ಯವಸ್ಥೆಗೂ ಒಂದು ಲಕ್ಷಣ ಇರುತ್ತೆ. ಆ ಭಾಗದಲ್ಲಿ ಮಾತ್ರ ಆ ಒಂದು ಕೊರತೆ ಇದೆ.
ಬಳ್ಳಾರಿ ಮುಖ್ಯ ರಸ್ತೆಯಿಂದ ಅಭಿಷೇಕ್ ನಗರಕ್ಕೆ ಅಲ್ಲಿ ಹೋಗ್ತಕ್ಕಂಥ ರಸ್ತೆಗೆ ವಿದ್ಯುತ್ ಕಂಬ ಮತ್ತು ವಿದ್ಯುತ್ ದೀಪಗಳನ್ನ ಅಳವಡಿಸಬೇಕು ಮತ್ತು ಅಲ್ಲಿ ಮೂಲಭೂತವಾಗಿ ಏನ್ ಕೊರತೆ ಇದೆ ಅದರ ಬಗ್ಗೆ ಗಮನ ಹರಿಸಬೇಕು ಮತ್ತು ಅದಕ್ಕೆ ಹಣವನ್ನು ಮೀಸಲಿಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಮತ್ತು ಚಿತ್ರದುರ್ಗ ರಸ್ತೆ ಹಳೆ ಹೆಲಿಪ್ಯಾಡ್ ಭೂತಯ್ಯ ಲೇಔಟ್ಗೆ ಸಂಬಂಧಪಟ್ಟಂಗೆ ರಸ್ತೆ, ಚರಂಡಿ ಮತ್ತು ವಿದ್ಯುತ್ ಕಂಬ ಮತ್ತು ವಿದ್ಯುತ್ ದೀಪಗಳ ಕೊರತೆ ಇದೆ, ಅದನ್ನ ತಾವು ಗಮನ ಹರಿಸಬೇಕು. ಮತ್ತು ಚಿತ್ರದುರ್ಗ ರಸ್ತೆ ವಿಠಲ್ ನಗರದ ಬ್ಯಾಡ್ಮಿಂಟನ್ ಹಾಲ್ ಹಿಂಭಾಗದಲ್ಲಿ ಇರ್ತಕ್ಕಂಥ ಈಗೇನು ಹೊಸದಾಗಿ ಡೆವಲಪ್ ಆಗಿರ್ತಕ್ಕಂಥ ಏರಿಯಾಕ್ಕೆ ಚರಂಡಿ ಮತ್ತು ರಸ್ತೆಗೆ ಮುಖ್ಯ ರಸ್ತೆ ಚಿತ್ರದುರ್ಗ ಮುಖ್ಯ ರಸ್ತೆಯಿಂದ ಒಂದು ಐಮಾಸ್ ದೀಪ ಬೇಕಾಗಿರುತ್ತೆ. ಅಲ್ಲಿ ಒಳಗಿನ ರಸ್ತೆಗಳಿಗೆ ಚರಂಡಿ ಮತ್ತು ರಸ್ತೆ ಮತ್ತು ವಿದ್ಯುತ್ ಕಂಬ, ವಿದ್ಯುತ್ ದೀಪಗಳ ಅವಶ್ಯಕತೆ ಇದೆ.
ಪೌರಾಯುಕ್ತರು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು, ಗೌರವಾನ್ವಿತ ಚುನಾಯಿತ ಸದಸ್ಯರುಗಳು, ನಾಮನಿರ್ದೇಶಿತ ಸದಸ್ಯರು ಮತ್ತು ಊರಿನ ಸಮಾಜದ ಮುಖಂಡರುಗಳು, ಅಧಿಕಾರಿಗಳು, ಪ್ರತಿ ವರ್ಷವೂ ಕೂಡ ಕಳೆದ ಒಂದು 5-6 ವರ್ಷದಿಂದ ಸರ್ಕಾರದ ಸುತ್ತೋಲೆ ಪ್ರಕಾರ 2 ಪೂರ್ವಭಾವಿ ಸಭೆಗಳನ್ನು ಸಾರ್ವಜನಿಕರೊಂದಿಗೆ, ನಗರದ ಪ್ರಮುಖರು ಸಾರ್ವಜನಿಕರೊಂದಿಗೆ ಚರ್ಚೆ ಮಾಡುವ ಮುಖೇನ ಜನಸ್ನೇಹಿ ನಗರಸಭೆ ಪುರಸಭೆಗಳಾಗಬೇಕಂತೇಳಿ ಸರ್ಕಾರ ಮಾರ್ಗದರ್ಶನದ ಮೇರೆಗೆ ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಸಭೆ. ಆದರೆ ನಮ್ಮ ಜನಗಳ ಅಳವೇನಂದ್ರೆ, ನಮ್ಮ ಜಯಣ್ಣರ ಅಣ್ಣರು ಹೇಳಿದ್ರು, ಇಷ್ಟು ದಿವಸ ಸಭೆಗಳಾದವು, ಏನು ಇಂಪ್ಲಿಮೆಂಟೇಷನ್ ಆಯಿತು. ನಾನು ಕಳೆದ ಒಂದು 2-3 ಸರಿ ಬಂದಾಗ ಮುಕ್ತಿ ವಾಹನದ ಒಂದು ಬಹಳ ಸಮಸ್ಯೆ ಇತ್ತು. ಅದನ್ನು ನಮ್ಮ ನಗರಸಭೆಯ ಎಲ್ಲ ಚುನಾಯಿತ ಸದಸ್ಯರು ಮುಕ್ತಿ ವಾಹನ ತರುವ ಮೂಲಕ ಮತ್ತೊಂದು ಫ್ರೀಸರ್, ಯಾರಾದರೂ ಶವ ಸಂಸ್ಕಾರಕ್ಕೆ ಮುಂಚಿತವಾಗಿ ಆ ಒಂದು ಬಾಡಿನ ಇಡ್ಲಿಕ್ಕೆ ಫ್ರೀಸರ್ ಬೇಕಾಗಿತ್ತು, ಅದನ್ನ ತರ ಕೆಲಸ ನಮ್ಮ ನಗರಸಭೆಯಿಂದ ಮಾಡ್ತಂದು ಶ್ಲಾಘನೀಯ. ನಮ್ಮ ಸದಸ್ಯರು, 5ನೇ ವಾರ್ಡ್ ಸದಸ್ಯರು ಮಲ್ಲಿಕಾರ್ಜುನ ಹೇಳಿದ್ದಾರೆ, ಇವತ್ತು ನಾವು ಜೀವಂತ ಇರತಕ್ಕಂಥ ಮನುಷ್ಯರಿಗೆ ನಾವು ಎಷ್ಟೇ ಸವಲತ್ತು ಕೊಟ್ಟರು ಕೂಡ ಇವತ್ತು ಸಾಲದಾಗಿದೆ. ಆದ್ರೆ ಮರಣದ ನಂತರ, ಮನುಷ್ಯ ತೀರ್ಕೊಂಡ ನಂತರ ಇವತ್ತು ಚಳ್ಳಕೆರೆಯಲ್ಲಿ ಪಾವಗಡ ರಸ್ತೆಯಲ್ಲಿ ಒಂದ್ ಜಾಗ ಬಿಟ್ರೆ, ಇನ್ನು ನಮ್ಮ ಸೌಂದರ್ಯ ರಸ್ತೆ ಮತ್ತು ವಾಲ್ಮೀಕಿ ನಗರ ಅಲ್ಲೆಲ್ಲ ಕೆಲವು ಕಡೆ ಚಿಕ್ಕ ಚಿಕ್ಕ ಮುಕ್ತಿಧಾಮಗಳು ಮತ್ತು ಸಾರ್ವಜನಿಕವಾಗಿಂತೂ ಪಾವಗಡ ರಸ್ತೆಯಲ್ಲಿ ವೈಕುಂಠಧಾಮ ಏನು ಅಲ್ಲಿ ಆ ನೀಲಕಂಠೇಶ್ವರ ದೇವಸ್ಥಾನ ಹಳ್ಳದ ಪಕ್ಕದಲ್ಲಿದೆ, ಅದು ಏನು ಆ 5.5 ಎಕರೆ ಜಾಗ ಇವತ್ತು ಎಲ್ಲೇ ಹೋಗಿ ಒಂದು ಅಡಿ ನಾವು ಸಲಾಕಿ ಹಾಕಿದ್ರು ಕೂಡ ನೀರು ಬರುತ್ತೆ. ಮತ್ತು ಒಂದೊಂದು ಜಾಗದಲ್ಲಿ 8, 10, 15, 20, 30 ಬಾಡಿಗಳನ್ನು ಒಂದೇ ಜಾಗದಲ್ಲಿ ಹಾಕಿ, ಯಾಕಂದ್ರೆ ಕಾರಣ ಜಾಗ ಇಲ್ಲ. ಕೆಲವು ಜಾಗ ಇದ್ರೂ ಗಾಡಿ ತಗೊಂಡು ಹೋಗಿ ಬರಲ್ಲ. ಕೊರೋನಾ ಟೈಮಲ್ಲಿ ಒಂದು 25-30 ಶವ ಸಂಸ್ಕಾರ ಮಾಡಿದ್ವಿ, ಒಳಗೆ ಹೋಗಲ್ಲ, ದಾರಿಗೆ ನಾವು ಶವ ಸಂಸ್ಕಾರ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈಗ DC ಅವರು ಕಳೆದ ಒಂದು ವರ್ಷದಿಂದ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು. ಆಯಾ ಸ್ಥಳೀಯ ಸಂಸ್ಥೆಗಳಲ್ಲಿ ರೆವಿನ್ಯೂ ಅಧಿಕಾರಿಗಳು, ನಮ್ಮ ನಗರಸಭೆ ರೆವಿನ್ಯೂ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಇಬ್ಬರು ಜಂಟಿ ವರದಿಯನ್ನು ನೀಡಿ ಸ್ಥಳ ಇದೆ ನಮಗೆ ಕೊಡ್ರಿ ಅಂದ್ರೆ 10 ಎಕರೆ ಜಾಗ ಕೊಡ್ತಕ್ಕಂಥದ್ದು ಸರ್ಕಾರದಲ್ಲಿದೆ. ದಯವಿಟ್ಟು ಬರ್ಕೋಬೇಕು ನೀವು ರೆಕಾರ್ಡ್, ನಾನು ಮತ್ತೆ ನಾಳೆ ಕೇಳ್ತೀನಿ.
10 ಎಕರೆ ಜಾಗ ಕೊಡೋದಿದ್ದಾರೆ. ನೆಕ್ಸ್ಟ್ ಪೂರ್ವಭಾವಿ ಸಭೆಯೊಳಗೆ ನೀವು ಜಾಗ ನಿರ್ದೇಶನ ಮಾಡಬೇಕು. ಯಾಕಂದ್ರೆ 100 ಮೀಟಿಂಗ್ ಆಗ್ಬೋದು, ಒಂದು ಕೆಲಸ ಆಗ್ಬೇಕು. ಅಟ್ಲೀಸ್ಟ್ ಸ್ಮಶಾನಕ್ಕಾದ್ರೂ ನೆಕ್ಸ್ಟ್ ಮೀಟಿಂಗ್ ಒಳಗೆ ಜಾಗ ತೋರಿಸಿ ಫೆನ್ಸಿಂಗ್ ಹಾಕಿದ್ರೆ ಅಲ್ಲಿ ನಮ್ಮ ಶಾಸಕರು ಉತ್ತಮವಾಗಿರ್ತಕ್ಕಂಥ ಒಂದು ಒಂದು ವಿದ್ಯುತ್ ಚಿತಾಗಾರವನ್ನು ಮಾಡಲಿಕ್ಕೆ ಶಾಸಕರು ಮೊನ್ನೆ ಹೇಳಿದ್ದಾರೆ. ಮತ್ತು ಸಂಘ ಸಂಸ್ಥೆಯವರು ನೀವು ಬಿಟ್ಕೊಡೋದಾದ್ರೆ ಏನೀಗ ಆರ್ಯ ವೈಶ್ಯರು, ಶೆಟ್ಟರು ಸಮಾಜದವರು ಎಷ್ಟು ಅಚ್ಚುಕಟ್ಟಾಗಿ ಎಲ್ಲ ಸಮಾಜಕ್ಕೂ ಯಾವ ಜಾತ್ಯತೀತವಾಗಿ ಅವರು ಶವ ಸಂಸ್ಕಾರಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ರೀತಿಯಾಗಿ ಅಲ್ಲೂ ಕೂಡ ಯಾವ್ದಾರ ಒಂದು ನಗರಸಭೆ ಮತ್ತು ಬೇರೆ ಸಂಘ ಸಂಸ್ಥೆಯ ಸಹಯೋಗದೊಂದಿಗೆ ಶವ ಸಂಸ್ಕಾರದ ಒಂದು ಕೆಲಸ ನಡೆದಂತಾಗದಲ್ಲಿ ಉತ್ತಮವಾಗಿರ್ತಕ್ಕಂಥ ನಗರಸಭೆಯಿಂದ ಕೆಲಸ ಆಗ್ತದೆ. ಏನು ಬೇರೆ ಇಲಾಖೆಗೆ ಹೋಲಿಸ್ಕೊಂಡ್ರೆ ನಗರಸಭೆ ಪುರಸಭೆಗಳಿಗೆ ಕೆಲಸ ಜಾಸ್ತಿ ಇರ್ತದೆ. ಇವತ್ತು ಕೆಇಬಿ ಇಲಾಖೆಗೆ ಹೋದ್ರೆ ಕರೆಂಟ್ ಕೊಡೋದು ಒಂದೇ ಕೆಲಸ. ದಯವಿಟ್ಟು ಜನಸಾಮಾನ್ಯರು ನಾವು ಅರ್ಥ ಮಾಡ್ಕೋಬೇಕು. ಬೇರೆ ಇಲಾಖೆಗೆ ಹೋಲಿಸ್ಕೊಂಡ್ರೆ ನಗರಸಭೆ ಕೆಲಸ ಬಹಳಷ್ಟು ಬಹಳಷ್ಟು ಇರುತ್ತೆ. ನಾವು ಇಲ್ಲಿದೀವಿ ಅಂತ ಹೇಳ್ತಲ್ಲ, ಕೆಲವು ಇಲಾಖೆ ಕೇವಲ ಸೀಮಿತವಾಗಿರ್ತಕ್ಕಂಥ ಸೇವೆ ಮಾಡ್ತದೆ, ಅದಕ್ಕೆ ಬಹಳಷ್ಟು ಸವಲತ್ತು, ಬಹಳಷ್ಟು ಬೆಲೆ, ತೂಕ, ಗೌರವ ಇರ್ತದೆ. ನಗರಸಭೆ ಮನುಷ್ಯನಿಗೆ ಬೆಳಗ್ಗೆ ಎದ್ದಾಗಲಿಂದ ಮನುಷ್ಯ ಹುಟ್ಟಾಗಲಿಂದ ಸಾಯೋವರೆಗೂ ನಗರಸಭೆ ಬೇಕು. ನೀವು ಎಂತದೇ ಮನುಷ್ಯ ಈ ಕೆಲಸ ಆಗಲ್ಲಪ್ಪ ಅಂತ ನಾವು ಬೈಕೊಂಡು ಹೊರಗೆ ಇನ್ನೊಂದ್ಸರಿ ಜೀವಮಾನದ ಕಾಲಿಡಲ್ಲಪ್ಪ ಅಂತ ಹೇಳಿದ್ರು ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ನಗರಸಭೆಗೆ ನಾವು ಬರಲೇಬೇಕು, ನಿಮ್ಮನ್ನ ನಾವು ಕೇಳಲೇಬೇಕು, ನಮ್ಮ ಹತ್ರ ನಾವು ನಿಮ್ಮ ಹತ್ರ ಮಾತಾಡಿಸ್ಲೇಬೇಕು. ನಾನು ಯಾಕೆ ಹೇಳ್ತೀನಿ ಅಂದ್ರೆ ನಗರಸಭೆಯ ಕೆಲಸ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಕೆಲಸ, ಬಹಳ ಯಾಕಂದ್ರೆ ಮನುಷ್ಯನಿಗೆ ಬಹಳ ಹತ್ರವಾಗಿರ್ತಕ್ಕಂಥ ಕೆಲಸ, ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥ ಕೆಲಸ. ಇವತ್ತು ಜನಪ್ರತಿನಿಧಿಗಳೇನು ಇವತ್ತು 31 ಜನ ಚುನಾಯಿತ ಸದಸ್ಯರು, 5 ಜನ ಸರ್ಕಾರ ನಾಮನಿರ್ದೇಶನ ಆರಿಸಿ ಬಂದಿದ್ದೇವೆ. ವಾರ್ಡಿನ ಏನು 3-4 ಸಾವಿರ ಜನಸಂಖ್ಯೆ ಇರ್ತದೆ. ಅಪ್ಪ ನಮ್ಮ ನಿಮ್ಮನ್ನು ಗೆಲ್ಲಿಸಿ ಕಳಿಸ್ತೀವಪ್ಪ, ನಮ್ಮ ವಾರ್ಡಿನ ಸಮಸ್ಯೆ ನೀನು ಅವ್ರ ಮೀಟಿಂಗ್ ಅಲ್ಲಿ ಮಾತಾಡು, ನಮ್ಮ ಹಕ್ಕೊತ್ತಾಯಗಳನ್ನು ನೀನು ಮಂಡಿಸು ಅಂತ ಹೇಳ್ಬಿಟ್ಟು ನಮ್ಮ ಸದಸ್ಯರಲ್ಲಿ ಕಳಿಸ್ತಾರೆ. ದುರ್ದೈವ ಏನೋ ಗೊತ್ತಿಲ್ಲ, ನಾವು ಗೆದ್ದ ಮೇಲೆ.